ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಇದಕ್ಕೆ ಮುಂಚೆ ನಾನೊಂದು ವಿಡಿಯೋ ಹಾಕಿದ್ದೆ ನೋಡಿ, ಒಂದು ಕಾಫಿಯ ಕತೆ. ಆ ಕಾಫಿ ಎಷ್ಟು ಎನರ್ಜಿ ಕೊಡುತ್ತೆ ಅಂದರೆ ನಿಜವಾಗ್ಲೂ ಇವತ್ತು ನೋಡಿ ನೀವೇ ನೋಡ್ತಾ ಇದ್ದೀರಾ. ಇವತ್ತು ಮಧ್ಯಾಹ್ನ ಆಗಿದೆ ಆಲ್ರೆಡಿ. ಕಾಫಿ ಕುಡ್ಕೊಂಡು ಬರೋ ಅಷ್ಟರಲ್ಲಿ ಬಂದಿದ್ದ ತಕ್ಷಣ ಒಬ್ಬರು ಕಸ್ಟಮರ್ ಬಂದರು, ಬ್ಯಾಂಗಲ್ಸ್ ಬೇಕು ಅಂತೇಳಿ. ಬ್ಯಾಂಗಲ್ಸು ಸ್ಟಿಕ್ಕರ್ ಎಲ್ಲ. ಬ್ಯಾಂಗಲ್ಸ್ ಸ್ವಲ್ಪ ಖಾಲಿಯಾಗಿತ್ತು, ಅದರಲ್ಲೂ ಇರೋದನ್ನ ನೋಡಿ ಕೊಟ್ಟೆ ಅವ್ರಿಗೆ. ಅದಾಗಿದ್ದಾದಮೇಲೆ ಒಬ್ಬರು ಸ್ಟಿಚಿಂಗ್ ಮಾಡ್ಸೋಕ್ಕೆ ಬಂದರು. ಇವ್ರು ಮುಂಚೆ ಒಂದು ಬ್ಲೌಸ್ ಸ್ಟಿಚಿಂಗ್ ಮಾಡಿಸಿದ್ರು, ಅವರ ಅಮ್ಮಂದು ಅಂತೇಳಿ ಸ್ಟಿಚ್ ಮಾಡಿಸಿದ್ರು, ಮಾಡಿಕೊಟ್ಟಿದ್ದೆ. ಅವ್ರು ತೊಗೊಂಡೋಗಿ ಅವ್ರ ಅಮ್ಮಂಗೆ ಕೊಟ್ಟಿದ್ದಾರೆ. ಅವ್ರ ಅಮ್ಮ ಸಿಕ್ಕಾಪಟ್ಟೆ ಖುಷಿಪಟ್ರಂತೆ. ಇನ್ನು ನೆಕ್ಸ್ಟ್ ಟೈಮ್ ಕೊಡೋಂಗಿದ್ರೆ ಇಲ್ಲೇ ಸ್ಟಿಚಿಂಗ್ ಕೊಟ್ಬಿಡು, ಇನ್ನೆಲ್ಲೂ ಕೊಡಬೇಡ ಅಂತ ಹೇಳಿದ್ರು ಅಂತೇಳಿ ಇವ್ರದ್ದು ಎರಡು ಸ್ಯಾರಿ ಬ್ಲೌಸ್ ತೊಗೊಂಡು ಬಂದರು. ಸರಿ ಆಯಿತು ಅಂತ ಅವ್ರು ಮೆಜರ್ಮೆಂಟು ತೊಗೊಂಡು ಬಂದಿದ್ದರು. ಆದರೆ ಅದು ಇವ್ರು ಸಣ್ಣ ಆಗ್ಬಿಟ್ಟಿದಾರಂತೆ, ಅದು ಸರಿ ಹೋಗಲ್ಲ, ಸ್ವಲ್ಪ ನೋಡಿ ಬಾಡಿ ಮೆಜರ್ಮೆಂಟೇ ತೊಗೊಂಬಿಡಿ ಅಂತ ಹೇಳಿದ್ರು. ಸರಿ ಆಯಿತು ಅಂತೇಳಿ ಬಾಡಿ ಮೆಜರ್ಮೆಂಟ್ ತೊಗೊಂಡೆ. ಮತ್ತು ಎರಡು ಬ್ಲೌಸು ಯಾವ ಡಿಸೈನು ಅದೆಲ್ಲ ನಾವು ನೋಟ್ ಮಾಡ್ಕೊತೀನಿ, ಆ ಥರ ನೋಟ್ ಮಾಡಿ ಎಲ್ಲ ಇಟ್ಕೊಂಡೆ. ಅವರು ಸಿಕ್ಕಾಪಟ್ಟೆ ಖುಷಿಯಾಗಿದ್ದರು, ಯಾಕೆಂದರೆ ಫಿಟ್ಟಿಂಗ್ ಎಲ್ಲ ಚೆನ್ನಾಗಿ ಸ್ಟಿಚ್ ಮಾಡಿದೆ ಅಂತೇಳಿ ಸ್ವಲ್ಪ ನಿಂತ್ಕೊಂಡು ಮಾತಾಡ್ತಾಯಿದ್ರು. ಅವ್ರ ಕೆಲಸ ಏನು ಮಾಡ್ತಾರೆ ಅದೆಲ್ಲ ಸ್ವಲ್ಪ ಅವ್ರ ಎಕ್ಸ್ಪೀರಿಯೆನ್ಸ್ ಎಲ್ಲ ಸ್ವಲ್ಪ ಶೇರ್ ಮಾಡ್ಕೊತಾಯಿದ್ರು. ಸರಿ ಆಯಿತು ಅಂತೇಳಿ ನಾನು ಮಾತಾಡ್ತಾಯಿದ್ದೆ. ಇನ್ನು ಅವ್ರು ಇದ್ದಂಗೆ ಒಬ್ಬರು ಕ್ಲೈಂಟ್ ಬಂದರು, ಐಬ್ರೋಸ್ ಅಂತ. ಇವರು ನಮ್ಮ ರೆಗ್ಯುಲರ್ ಕಸ್ಟಮರೇ. ಸರಿ ಅಂತೇಳಿ ಐಬ್ರೋ ಮಾಡೋಣ ಅಂತೇಳಿ ಬಂದೆ. ಇನ್ಮೇಲೆ ಬ್ಯುಸಿನೇ ಇರ್ತೀವಿ, ಇನ್ನು ಹಬ್ಬಗಳು ಹತ್ರ ಬರ್ತಾ ಇದ್ದಂಗೆ. ಈ ಕಡೆ ಪಾರ್ಲರು ನೋಡ್ಕೋಬೇಕು, ಆ ಕಡೆ ಟೈಲರ್ ಶಾಪು, ಬ್ಯುಸಿನೇ. ಅದಾಗಿದ್ದಾದಮೇಲೆ ಇನ್ನೊಬ್ಬರು ಕ್ಲೈಂಟ್ ಬಂದರು. ಇವರು ರೆಗ್ಯುಲರೇ ನಮಗೆ. ಫೇಶಿಯಲ್ ಇದೆ ಅಂತೇಳಿ ಫೇಶಿಯಲ್ ಮಾಡಿ, ಇದಕ್ಕೆ ಮುಂಚೆ ಐಬ್ರೋಸ್ ಅಪ್ಪರ್ ಲಿಪ್ ಎಲ್ಲ ಮಾಡಿ ಥ್ರೆಡ್ಡಿಂಗ್ ಎಲ್ಲ ಮುಗಿಸಿ ಆಮೇಲೆ ಫೇಶಿಯಲ್ ಮಾಡ್ತಾಯಿದ್ದೀನಿ. ಹೀಗೆ ಮಾತಾಡ್ತಾ ಹೇರ್ ಕಲರು ಮಾಡಿಸ್ಬೇಕಿತ್ತು ಅಂತ ಹೇಳಿದ್ರು. ಸರಿ ಆಯಿತು ಅಂತೇಳಿ ಅವ್ರಿಗೆ ಬರ್ಗಂಡಿ ಕಲರ್ ತರಿಸಿ ಹಾಕ್ತಾಯಿದ್ದೀನಿ. ಅದು ಚೆನ್ನಾಗಿ ಕಾಣುತ್ತೆ ಬರ್ಗಂಡಿ ಕಲರು, ನಾನು ಅದನ್ನೇ ಯೂಸ್ ಮಾಡೋದು, ಅದು ಚೆನ್ನಾಗಿರುತ್ತೆ ಅಂತ ಹೇಳಿದೆ. ಹೌದಾ, ಚೆನ್ನಾಗಿದ್ದರೆ ಸರಿ, ಚೆನ್ನಾಗಿರೋದನ್ನ ಹಾಕಿ ಅಂತೇಳಿ ಕಲರ್ ಮಾಡಿಸ್ಕೊತಾ ಇದ್ದಾರೆ. ಅಷ್ಟೊತ್ತಿಗೆ ನನ್ನ ಮಗಳು ಟ್ಯೂಷನಿಂದ ಬಂದಿದ್ದಾಳೆ, ಅವಳೇ ವೀಡಿಯೋ ಮಾಡ್ತಾಯಿದ್ಲು. ಸೊ ನೋಡಿ, ಕಾಫಿ ಕುಡ್ದಿದ್ದಾದಮೇಲೆ ಎಷ್ಟು ಆ್ಯಕ್ಟಿವ್ ಆಗಿದ್ದೀನಿ, ಎಷ್ಟು ಕೆಲಸ ಮಾಡಿದ್ದೀನಿ ಅಂತ ನೋಡಿ ನೀವೇ. ಇನ್ನು ಮಧ್ಯಾಹ್ನ 10 ರೂಪಾಯಿ ತೊಗೊಂಡು ನೋಡಿ 5 ಮಕ್ಕಳು ಬಂದಿದ್ದಾರೆ. ನೋಡಿ, ಆ ಕಡೆ ಅವಳು ಹಾಯ್ ಹೇಳ್ತಿದ್ದಾಳೆ, ನಾನು ಇವಾಗಲೇ ನೋಡ್ತಿರೋದು. 5 ಮಕ್ಕಳು 10 ರೂಪಾಯಿ ಇಟ್ಕೊಂಡು ಬಂದು ಅದೇನೋ ಪಟಾಕಿ ಕೇಳಿದ್ರು. ಪಟಾಕಿ ಇಲ್ಲಪ್ಪ ತಂದಿಲ್ಲ ಅಂತ ಹೇಳೋದಕ್ಕೆ, ಸರಿ ಕಾರ್ ಕೊಡಿ ಅಂತ ಹೇಳಿದ್ರು. ಸರಿ ಕಾರೆಲ್ಲ 20 ರೂಪಾಯಿದೇ ಇರೋದು ಅಂತ ಹೇಳಿದ್ದಕ್ಕೆ 10 ರೂಪಾಯಿ ಮಾಡ್ಕೊಂಡು ಕೊಡಿ ಅಂತ ಹೇಳಿದ್ರು. ಸರಿ ಹೋಗಲಿ ಅಂತ ಕೊಟ್ಟೆ. ಫೈನಲಿ ಮನೆಗೆ ಬಂದ್ವಿ. ನೆನ್ನೆದು ಅವರೆಕಾಳು ಸಾಂಬಾರಿತ್ತು ಅಂತೇಳಿ ಮುದ್ದೆ ಮಾಡ್ತಾಯಿದ್ದೆ. ನನ್ನ ಮಗಳು ನಾನು ಒಂದು ಮಾಡ್ತೀನಿ ಅಂತ ಹೇಳಲು ಸರಿ ಅಂತ ಬಿಟ್ಟೆ. ವಿಡಿಯೋ ಹೇಗೆ ಅನ್ನಿಸ್ತು? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.